ಎಲ್ಲಿಗೆ ಹುಡುಕುವೆ ನೀನು ಎಲ್ಲೇ ಇರುವ ಖುಷಿಯ ನೆರಳ ಬೆನ್ನರಸಿ ಹೊರಟೆ ಮುಂದೆ ನಿಂತಾಗ ಸೂರ್ಯ ಮರುಭೂಮಿಯ ಬಯಲಿನಲ್ಲಿ ಎಷ್ಟೇ ಚಿನ್ನವಿದ್ದರೂ ಬದುಕುಳಿಸುವ ಬೊಗಸೆ ನೀರು ಕೊಡುವ ಕೈಯ ದೇವರು ಸಂತಸದ ಸಂತೆ ನಡೆಯಲು ಬೇಕು ಕಾರಣ ನೂರಾರು ಖುಷಿ ಎಂಬುದು ಮನದ ಸ್ಥಿತಿಯು ಉಳಿದಿದ್ದಲ್ಲ ಗಾಳಿಗೆ ದೂರು ಎಲ್ಲಿ ಹುಡುಕುವೆ ನೀನು ಇಲ್ಲೇ ಇರುವ ಖುಷಿಯ ನರಳ ಬೆನ್ನರಸಿ ಹೊರಟೆ ಮುಂದೆ ನಿಂತಾಗ ಸೂರ್ಯ ಸಿಗುವ ಆಸೆ ಮರುಭೂಮಿಯ ಮರೀಚಿಕೆ ಸಿಗದೆಂಬ ಆ ಕೋಪ ಬರಡಾಗಿಸುವಧಗೆ ಎಲ್ಲಿ ಹುಡುಕುವೆ ನೀನು ಇಲ್ಲೆ ಇರುವ ಖುಷಿಯ ನೆರ ಬೆನ್ನರಸಿ ಹೊರಟೆ ಮುಂದೆ ನಂತಾಗ ಸೂರ್ಯ ಗಟ್ಟಿ ಹಿಡಿದುಕೊಂಡಷ್ಟು ನಮ್ಮ ಕೈಯೇ ನೋಯುವುದು ಬಿಟ್ಟು ನೋಡು ನಿನ್ನದಾದರೆ ನಿನ್ನನೆ ಬಂದು ಸೇರುವುದು ಚಿಟ್ಟ ಹಿಡಿಯಲು ಬೆನ್ನಟ್ಟು ಸಿಗದೆ ಹಾರಿ ಹೋಗುವುದು ಕಟ್ಟು ಸುಂದರ ಕೈ ತೋಟ ಮಧುಗಾಗಿ ಅದು ಮರಡುವುದು ಎಲ್ಲಿಯೇ ಹುಡುಕುವೆ ನೀನು ಇಲ್ಲೇ ಇರುವ ಖುಷಿಯ ನೆರಳ ಬೆನ್ನರಸಿ ಹೊರಟ ಮುಂದೆ ಸೂರ್ಯ ಎಲ್ಲಿ ಹುಡುಕುವೆ ನೀನು ಎಲ್ಲೇ ಇರುವಂಥ ಖುಷಿಯ ನೆರಳ ಬೆನ್ನರಸಿ ಹೊರಟ ಮುಂದೆ ಇರುವಾಗ ಸೂರ್ಯ ಮರುಭೂಮಿಯ ಬಯಲಿನಲ್ಲಿ ಅಷ್ಟು ಚಿನ್ನ ಬಿದ್ದರು ಬದುಕುಳಿಸುವ ಬೊಗಸೆ ನೀರು ಕೊಡುವ ಕೈಯ ದೇವರು ಸಂತಸದ ಸಂತೆ ನಡೆಯಲು ಬೇಕು ಕಾರಣ ನೂರಾರು ಖುಷಿ ಎಂಬುದು ಮನದ ಸ್ಥಿತಿಯು ಉಳಿದಿದ್ದಲ್ಲ ಗಾಳಿಗೆ ದೂರು ಎಲ್ಲಿ ಹುಡುಕುವೆ ನೀನು ಇಲ್ಲೇ ಇರುವಂಥ ಖುಷಿಯ ನೆರಳ ಬೆನ್ನರಸಿ ಹೊರಟೆ ಮುಂದೆ ಇರುವಾಗ ಸೂರ್ಯ ಸಿಗುವ ಆಸೆ ಮರುಭೂಮಿಯ ಮರೀಚಿಕ್ ಸಿಗದೆಂಬಾ ಕೋಪ ಬರಡಾಗಿಸುವಗೆ ಎಲ್ಲಿ ಹುಡುಕುವೆ ನೀನು ಇಲ್ಲೇ ಇರುವಂಥ ಖುಷಿಯ ನೆರಳ ಬೆನ್ನರಸಿ ಹೊರಟೆ ಮುಂದೆ ಇರುವಾಗ ಸೂರ್ಯ ಗತ್ತಿ ಹಿಡಿದುಕೊಂಡಷ್ಟು ನಮ್ಮ ಕೈಯ ನೋಯುವುದು ಬಿಟ್ಟು ನೋಡು ನಿನ್ನದಾದರೆ ನಿನ್ನೇ ಬಂದು ಸೇರುವುದು ಚಿಟ್ಟೆ ಹಿಡಿಯಲು ಬೆನ್ನಟ್ಟು ಸಿಗದೆ ಹಾರಿ ಹೋಗುವುದು ಕಟ್ಟು ಸುಂದರ ಕೈ ತೋಟ ಅದು ಮರಳುವುದು ಎಲ್ಲಿ ಹುಡುಕುವೆ ನೀನು ಇಲ್ಲೇ ಇರುವಂಥ ಖುಷಿಯ ನೆರಳ ಬೆನ್ನರಸಿ ಹೊರಟೆ ಮುಂದೆ ಇರುವಾಗ ಸೂರ್ಯ